ರಂಗು ರಂಗೋಲಿ ಎಲ್ಲೆಲ್ಲೂ ಓಲಿ ಆಡಿದಳೋ ರಾಧಾ, ಪ್ರೀತಿ ತಂಗಾಳಿ ಬೀಸಿ ಮೈದೂಗಿ ಕೊಳಲೂದಿದ ಕೃಷ್ಣ, ರಾಧಾ ಕೃಷ್ಣ, ರಾಧಾ ಕೃಷ್ಣ.
ಓಹೋ, ಏನು ಮಕ್ಕಳೇ, ಏನಿದು ಏನಿದು ಡ್ಯಾನ್ಸು? ರಾಧಾಕೃಷ್ಣರ ರಾಸಲೀಲೆನಾ?
Ponnajji, ನಾವು ರಾಧಾ ಕೃಷ್ಣ ರಾಸಲೀಲೆ ಡ್ಯಾನ್ಸ್ ಮಾಡ್ತಾ ಇದ್ದೀವಿ.
ಹೌದಾ? ಆಗ್ಬೋದು ಆಗ್ಬೋದು. ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾ ಇದ್ದೀರಿ. ಸರಿ, ನೀವು ಡ್ಯಾನ್ಸ್ ಮಾಡಿ, ನಾನು ನೋಡ್ತೀನಿ.
ಮತ್ತೆ ಕತೆ?
ಕತೆ ಬೇಕಾ ನಿಮಗೆ? ಚಂದ ಡ್ಯಾನ್ಸ್ ಮಾಡ್ತಾ ಇದ್ದೀರಲ್ಲ, ಬೇಡವೇನೋ ಅಂತ ಅಂದ್ಕೊಂಡೆ. ಇರಲಿ, ಈ ಗೋಪಿಕೆಯರ ಬಗ್ಗೆನೇ ಒಂದು ಕತೆ ಹೇಳ.
ಹ್ಞೂ, ಹೇಳು.
ಮಕ್ಕಳೇ, ನೀವೆಲ್ಲರೂ ಕೂಡ ಶ್ರೀಕೃಷ್ಣನ ಬಾಲಲೀಲೆಗಳ ಬಗ್ಗೆ ಕೇಳಿದ್ದೀರ. ಶ್ರೀಕೃಷ್ಣನ ಬಾಲಲೀಲೆಗಳು ಅನಂತವಾದದ್ದು. ಗೋಕುಲದ ಪ್ರತಿ ನಿವಾಸಿಗಳು ಅವನ ಮಂತ್ರಮುಗ್ಧ ಬಾಲಚೇಷ್ಟೆಗಳಿಂದ ಮುದಿತರಾದವರೇ ಆಗಿದ್ದರು. ಗೋಪಿಕೆಯರಂತೂ ಶ್ರೀಕೃಷ್ಣನ ಕಡೆಗೆ ಚುಂಬಕದ ಹಾಗೆ ಆಕರ್ಷಿತರಾಗ್ತಾ ಇದ್ರು. ಚುಂಬಕ ಅಂದರೆ ನಿಮ್ಮ ಭಾಷೆಯಲ್ಲಿ ಮ್ಯಾಗ್ನೆಟ್ ಅಂತ. ಶ್ರೀಕೃಷ್ಣನ ಲೀಲೆಗಳು ಹೆಚ್ಚಾಗಿ ಈ ಗೋಪಿಕೆಯರ ಸುತ್ತಲೇ ಸುತ್ತುತ್ತಾ ಇರೋದನ್ನು ನಾವು ಕಾಣ್ತೀವಿ. ಗೋಪಿಕಾ ಸ್ತ್ರೀಯರ ಶ್ರೀಕೃಷ್ಣನ ಮೇಲಿನ ನಿಷ್ಕಲ್ಮಶ ನಿಸ್ವಾರ್ಥ ಪ್ರೇಮ ಭಕ್ತಿ ಜಗತ್ತಿಗೆ ಆದರ್ಶಪ್ರಾಯವಾಗಿದೆ. ಗೋಪಿಕೆಯರ ಪ್ರೀತಿಯ ಆಳವನ್ನು ಈ ಕತೆ ಎತ್ತಿ ತೋರಿಸುತ್ತೆ ಮಕ್ಕಳೇ. ಅಂದು ವೈಕುಂಠ ಏಕಾದಶಿಯ ದಿನವಾಗಿತ್ತು. ಅನೇಕ ಭಕ್ತಜನರು ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡಿ ಅವನ ಆಶೀರ್ವಾದವನ್ನು ಪಡ್ಕೊಳ್ಳೋಕ್ಕೆ ದಂಡುಗಟ್ಟಿ ದ್ವಾರಕೆಗೆ ಬರ್ತಾರೆ. ಶ್ರದ್ಧಾ ಭಕ್ತಿಯಿಂದ ಶ್ರೀಕೃಷ್ಣನಿಗೆ ವಂದಿಸ್ತಾರೆ. ಅವನ ಕೃಪಾ ಕಟಾಕ್ಷ ನಮಗೆ ಸಿಕ್ಕಿ ನಾವು ಪುನೀತರಾದೆವು ಎನ್ನೋ ಧನ್ಯತಾ ಭಾವವನ್ನು ಅವರೆಲ್ಲ ಹೊಂದುತ್ತಾರೆ. ಶ್ರೀಕೃಷ್ಣನ ಮೇಲೆ ಜನರಿಗೆ ಇದ್ದ ಪ್ರೀತಿ ಆದರಗಳನ್ನು ಕಂಡು ಪತ್ನಿಯರಾದ ರುಕ್ಮಿಣಿ ಮತ್ತು ಸತ್ಯಭಾಮೆಯರಿಗೆ ಬಹಳ ಸಂತೋಷವಾಗುತ್ತೆ. ಅಲ್ಲೇ ಇದ್ದ ನಾರದರೂ ಕೂಡ ತುಂಬ ಸಂಭ್ರಮಿಸ್ತಾರೆ. ಶ್ರೀಕೃಷ್ಣನ ಮೇಲೆ ಈ ಜನರಿಗೆ ಎಷ್ಟೊಂದು ಪ್ರೀತಿ, ಇವರ ಪ್ರೀತಿ ಎಷ್ಟು ಶ್ರೇಷ್ಠವಾದದ್ದು, ಇದಕ್ಕಿಂತ ಹೆಚ್ಚಿನ ಭಕ್ತಿ ಇನ್ನೊಂದು ಇರಲಿಕ್ಕಿಲ್ಲ ಅಂತ ಅವರೆಲ್ಲ ಅಭಿಪ್ರಾಯವನ್ನು ಪಡ್ತಾರೆ. ಆಗ ಅಲ್ಲೇ ಇದ್ದ ಶ್ರೀಕೃಷ್ಣ ಮನಸ್ಸಿನಲ್ಲೇ ನಗ್ತಾನೆ. ಇವರಿಗೆ ಉತ್ಕೃಷ್ಟ ಪ್ರೇಮ ಅಂದ್ರೇನು, ಭಕ್ತಿ ಅಂದ್ರೇನು ಅನ್ನೋದರ ಪರಿಚಯ ಮಾಡಿಕೊಡ್ಬೇಕು ಅಂತ ಆತ ನಿಶ್ಚಯಿಸ್ತಾನೆ.
ಶ್ರೀಕೃಷ್ಣ ಇದ್ದಕ್ಕಿದ್ದ ಹಾಗೆ ತನಗೆ ವಿಪರೀತ ತಲೆನೋವು ಬಂದಿದೆ ಅಂತ ನೋವಿನ ನಾಟಕ ಆಡ್ತಾ ನರಳೋಕ್ಕೆ ಆರಂಭ ಮಾಡ್ತಾನೆ. ಎಲ್ಲರೂ ಗಾಬರಿಗೊಳ್ತಾರೆ. ಅವರೆಲ್ಲ ಅತೀ ಕಾಳಜಿಯಿಂದ ಕೂಡಲೇ ದೇವ ವೈದ್ಯನಾದ ಧನ್ವಂತರಿಯನ್ನು ಕರೆಸ್ತಾರೆ. ಶ್ರೀಕೃಷ್ಣ ನೋವನ್ನು ತಾಳಲಾರದ ತೀವ್ರತೆಯನ್ನು ನಟಿಸ್ತಾನೆ. ದೇವ ವೈದ್ಯನೇ ಖುದ್ದಾಗಿ ತಲೆನೋವಿಗೆ ಉಪಚಾರವನ್ನು ಆರಂಭ ಮಾಡಿ ಔಷಧಿಯನ್ನು ಕೊಡ್ತಾನೆ. ಆದರೆ ಕೃಷ್ಣನ ತಲೆನೋವು ಗುಣವಾಗೋದೇ ಇಲ್ಲ. ಬರದೇ ಇರುವಂತಹ ತಲೆನೋವು ಹೇಗೆ ಗುಣವಾಗುತ್ತೆ ಹೇಳಿ? ಕೃಷ್ಣನ ನರಳಾಟ ಹೆಚ್ಚಾಗ್ತಾ ಹೋಯಿತು. ಅವನ ಕಷ್ಟವನ್ನು ನೋಡಲಾರ್ದೆ ಭಕ್ತಾದಿಗಳೆಲ್ಲ ಸುಮ್ಮನೆ ನಿಂತ್ಬಿಟ್ರು. ಆಗ ನಾರದರು, ಹೇ ಭಗವಂತ, ನಮಗೆ ತೋರಿದ ಎಲ್ಲ ಉಪಚಾರಗಳನ್ನು ನಾವು ಮಾಡಿದ್ದಾಯಿತು. ಜಗತ್ತಿನ ಪ್ರಭುವಾದ ನಿನಗೆ ತಿಳಿಯದ್ದು ಏನಿದೆ ಹೇಳು? ನೀನೇ ನಿನ್ನ ತಲೆನೋವಿನ ಶಮನಕ್ಕೆ ಏನು ಮಾಡಬೇಕು ಅಂತ ತಿಳಿಸು. ಎಲ್ಲಿದ್ದರೂ ಅದನ್ನು ತಂದು ನಾವು ಸಾದರಪಡಿಸ್ತೀವಿ ಅಂತಂದರು. ಅದಕ್ಕೆ ಶ್ರೀಕೃಷ್ಣ, ನಾರದ್ರೆ, ಈ ತಲೆನೋವನ್ನು ನಾನು ತಾಳಲಾರೆ. ನನ್ನ ಈ ತಲೆನೋವು ನನ್ನ ಭಕ್ತರಿಂದಲೇ ಗುಣವಾಗಬೇಕಿದೆ. ಈ ತಲೆನೋವಿನ ಔಷಧಿ ಅವ್ರ ಹತ್ರನೇ ಇದೆ. ಅವರು ಬಯಸಿದರೆ ಮಾತ್ರ ಈ ತಲೆನೋವು ಹೋದೀತು ಅಂತಂದ.
ಅಂದ್ರೆ ಶ್ರೀಕೃಷ್ಣ ತಲೆನೋವಿನ ನಾಟಕ ಮಾಡಿದ್ನಾ?
ಅವನ ತಲೆನೋವಿಗೆ ಏನಂತೆ ಔಷಧಿ?
ಕೃಷ್ಣನೇ ಹೇಳ್ತಾನೆ ಕೇಳಿ. ಶ್ರೀಕೃಷ್ಣನ ಈ ಮಾತನ್ನು ಕೇಳಿ ನಾರದರು ಗೊಂದಲಗೊಳ್ತಾರೆ. ಹೇ ಪ್ರಭುವೇ, ನಾವೆಲ್ಲರೂ ನಿನ್ನ ಭಕ್ತರಲ್ವೇ? ನೀನೇ ನಮ್ಮ ಆರಾಧ್ಯ ದೈವ. ಹಾಗಿರುವಾಗ ಹೇಳು, ನಾವು ನಿನ್ನ ತಲೆನೋವನ್ನು ಹೋಗಲಾಡಿಸೋಕೆ ಏನು ಮಾಡಬೇಕು ಅಂತ ಹೇಳು. ನೀನು ಹೇಳುವ ಔಷಧಿಯನ್ನು ಮಾಡೋಕ್ಕೆ ನಾವೆಲ್ಲ ಕಟಿಬದ್ಧರಾಗಿದ್ದೇವೆ ಅಂತ ವಿನೀತರಾಗಿ ಹೇಳ್ತಾರೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ನನ್ನ ಭಕ್ತರ ಪಾದ ಧೂಳಿಯನ್ನು, ಅಂದರೆ ಪಾದದ ಧೂಳನ್ನು ನನ್ನ ಹಣೆಗೆ ಹಚ್ಚಬೇಕು. ಆಗ ನನ್ನ ತಲೆನೋವು ಕಡಿಮೆ ಆಗುತ್ತೆ. ಯಾರು ತಯಾರಿದ್ದೀರಿ ಈ ಕೆಲಸ ಮಾಡೋಕ್ಕೆ? ಬೇಗ ಬೇಗ ಮಾಡಿ ಈ ಕೆಲಸವನ್ನು, ನನ್ನನ್ನು ಈ ತಲೆನೋವಿನಿಂದ ಮುಕ್ತಗೊಳಿಸಿ ಅಂತ ಹೇಳ್ತಾನೆ. ಶ್ರೀಕೃಷ್ಣನ ಈ ಮಾತನ್ನು ಕೇಳಿ ಎಲ್ಲರೂ ಅವಕ್ಕಾಗ್ತಾರೆ. ಇದೆಂಥ ವಿಲಕ್ಷಣ ಉಪಚಾರ ಈ ಕೃಷ್ಣನದು! ಇದನ್ನು ಭಕ್ತನಾದವನು ಮಾಡೋಕ್ಕೆ ಸಾಧ್ಯನಾ ಅಂತ ತಮ್ಮ ತಮ್ಮಲ್ಲೇ ಭಯಭೀತರಾಗಿ ಗುಸುಗುಸು ಅಂತ ಮಾತಾಡ್ಕೊಳ್ತಾರೆ. ನಾರದರು, ಹೇ ಪ್ರಭು, ಇದೆಂಥ ಉಪಚಾರ? ಭಕ್ತನಾದವನು ಭಗವಂತನ ಪಾದರಜವನ್ನು, ಅಂದರೆ ಪಾದದ ಧೂಳನ್ನು ಹಣೆಗೆ ಧರಿಸಿ ಕೃತಾರ್ಥನಾಗ್ತಾನೆ. ಆದರೆ ಭಗವಂತನ ಶಿರಕ್ಕೆ ಭಕ್ತರ ಪಾದ ಧೂಳಿಯನ್ನು ಹಚ್ಚಿದರೆ ಆತನಿಗೆ ರೌರವ ನರಕ ಬರದೇ ಇದ್ದಿತ್ತೇ ಭಕ್ತನಾದವನು ಈ ಕೆಲಸ ಹೇಗೆ ಮಾಡಿ ಅನುಪ್ರಭು, ಎಂದಿಗೂ ಮಾಡೋದಿಲ್ಲ ಅಂತಂದರು. ಭಗವಂತನ ಪರಮ ಭಕ್ತರಾದ ನಾರದರಿಂದ ಹಿಡಿದು ಉಳಿದವರೆಲ್ಲರೂ ಕೂಡ ಈ ಕೆಲಸ ಮಾಡೋಕ್ಕೆ ಮುಂದೆ ಬರೋದಿಲ್ಲ. ತಮ್ಮ ಪಾದ ಧೂಳಿಯನ್ನು ನೀಡೋಕ್ಕೆ ಯಾರೂ ಸಿದ್ಧರಾಗೋದಿಲ್ಲ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಹೋಗಲಿ ಬಿಡಿ, ನಿಮಗಾಗದೇ ಇದ್ದರೆ ನೀವೆಲ್ಲ ವೃಂದಾವನದ ಗೋಪಿಕೆಯರ ಹತ್ರ ಹೋಗ್ತೀರಾ? ನೋಡೋಣ, ಅವರಲ್ಲಿ ಯಾರಾದರೂ ಒಬ್ಬರು ಮುಂದೆ ಬಂದು ತಮ್ಮ ಪಾದ ಧೂಳಿಯನ್ನು ಕೊಡ್ಬೋದೇನೋ ಅಂತ ಒತ್ತಾಯಿಸ್ತಾನೆ. ಆಗ ನಾರದರು ಒಲ್ಲದ ಮನಸ್ಸಿನಿಂದ ವೃಂದಾವನದತ್ತ ಹೊರಡ್ತಾರೆ. ಯಾರು ತಾನೇ ಇಂತಹ ಅಸಂಗತ ಮಾತನ್ನು ಒಪ್ತಾರೆ? ಗೋಪಿಕೆಯರು ಇದಕ್ಕೆ ಹೊರತೆ ಖಂಡಿತ ಇವರು ತಮ್ಮ ಪಾದ ಧೂಳಿಯನ್ನು ಕೊಡೋದಿಲ್ಲ ಅಂತ ಹೇಳ್ಕೊಳ್ತಾ ವೃಂದಾವನವನ್ನು ತಲುಪ್ತಾರೆ.
ಅಲ್ಲಿ ಏನಾಯ್ತು?
ಗೋಪಿಕೆಯರು ತಮ್ಮ ಪಾದಧೂಳಿಯನ್ನು ಕೊಟ್ರಾ?
ಅಬ್ಬಬ್ಬ, ತಡೀರಿ ಸ್ವಲ್ಪ. ನಾರದರನ್ನು ನೋಡ್ತಿದ್ದ ಹಾಗೆ ಗೋಪಿಕೆಯರು ಓಡೋಡಿ ಬಂದು ಅವರನ್ನು ಮುತ್ತಿ ಹಾಕ್ಕೊಳ್ತಾರೆ. ತಮ್ಮ ಶ್ರೀಕೃಷ್ಣ ಹೇಗಿದ್ದಾನೆ ಅಂತ ಪ್ರಶ್ನೆಗಳ ಮಳೆಗೆರೀತಾರೆ. ನಾರದರು, ಅದೆಲ್ಲ ಆಮೇಲಿನ ಮಾತು, ಶ್ರೀಕೃಷ್ಣ ಸದ್ಯಕ್ಕೆ ತೀವ್ರವಾದ ತಲೆನೋವಿನಿಂದ ಬಳಲ್ತಾ ಇದ್ದಾನೆ. ನಿಜವಾದ ಭಕ್ತನ ಪಾದಧೂಳಿಯನ್ನು ಆತನ ತಲೆಗೆ ಹಚ್ಚೋದ್ರಿಂದ ಮಾತ್ರ ಅದು ಗುಣವಾಗುತ್ತಂತೆ. ನಿಮ್ಮಲ್ಲಿ ಯಾರಿದ್ದೀರಿ ಅವನ ನಿಜವಾದ ಭಕ್ತರು? ಮತ್ತೆ ಯಾರು ಸಿದ್ಧರಿದ್ದೀರಿ ನಿಮ್ಮ ಪಾದಧೂಳಿಯನ್ನು ಕೊಡೋಕ್ಕೆ ಅಂತ ಕೇಳಿದರು. ಅದಕ್ಕೆ ಗೋಪಿಕೆಯರು, ಅಷ್ಟೇ ತಾನೇ, ನಮ್ಮಲ್ಲಿ ನಿಜವಾದ ಭಕ್ತರು ಯಾರು ಅಂತ ನೋಡೋಕ್ಕೆ ಈಗ ಸಮಯ ಇಲ್ಲ. ಪಾಪ ಕೃಷ್ಣ ಅದೆಷ್ಟು ನೋವು ಅನುಭವಿಸ್ತಿದ್ದಾನೋ ಏನೋ, ನಮ್ಮಲ್ಲಿ ಒಂದು ದಾರಿ ಇದೆ ಅಂತ ಹೇಳ್ತಾ ತಮ್ಮ ಉತ್ತರೀಯವನ್ನು, ಅಂದರೆ ಎದೆ ಮೇಲೆ ಹಾಸ್ಕೊಂಡಂತಹ ಮೇಲು ಹಾಸನ್ನು ಹಾಸಿ ಎಲ್ಲ ಗೋಪಿಕೆಯರು ತಮ್ಮ ಪಾದವನ್ನು ಅದರ ಮೇಲೆ ಇಡ್ತಾರೆ. ನಂತರ ಅದನ್ನು ಮಡಚಿ ನಾರದರಿಗೆ ಕೊಡ್ತಾರೆ. ನಾರದರೆ, ದಯವಿಟ್ಟು ಬೇಗ ಹೊರಡಿ, ಇದನ್ನು ಕೃಷ್ಣನಿಗೆ ತಲುಪಿಸಿಬಿಡಿ, ಇದು ನಮ್ಮೆಲ್ಲರ ಪಾದ ಧೂಳಿಯಿಂದ ತುಂಬಿಕೊಂಡಿದೆ, ಇದನ್ನು ಹಚ್ಚಿ ಅವನನ್ನು ಶೀಘ್ರವಾಗಿ ತಲೆನೋವಿನಿಂದ ಮುಕ್ತಗೊಳಿಸಿ ಅಂತ ಹೇಳ್ತಾರೆ. ಆಗ ನಾರದರು, ನೀವೇನು ಮಾಡ್ತಿದ್ದೀರಿ ಅಂತ ನಿಮಗೆ ತಿಳಿದಿದೆಯಾ? ನಿಮ್ಮ ಪಾದಧೂಳಿಯನ್ನು ಕೃಷ್ಣನಿಗೆ ಹಚ್ಚೋಕ್ಕೆ ಹೊರಟಿದ್ದೀರಲ್ಲ, ಇದರಿಂದ ನೀವು ಪಾಪಗ್ರಸ್ತರಾಗ್ತೀರಿ, ಘೋರ ನರಕಕ್ಕೆ ಹೋಗ್ತೀರಿ ಅಂತ ವ್ಯಾಕುಲದಿಂದ ಹೇಳ್ತಾರೆ. ಅದಕ್ಕೆ ಗೋಪಿಕೆಯರು, ನಾರದ್ರೆ, ನಾವು ನರಕಕ್ಕೆ ಹೋಗೋದು ಈಗ ಮುಖ್ಯವಲ್ಲ, ನಮ್ಮ ಕೃಷ್ಣ ತಲೆನೋವಿನಿಂದ ಗುಣಮುಖನಾಗಬೇಕು, ವೃಥ ಕಾಲಹರಣ ಮಾಡಬೇಡಿ. ಒಂದೊಮ್ಮೆ ನರಕ ನಮಗೆ ಎದುರಾದರೆ ನಾವು ಅದನ್ನು ಅತ್ಯಂತ ಪ್ರೀತಿಯಿಂದ ಎದುರಿಸ್ತೀವಿ, ನೀವು ಬೇಗ ಹೊರಡಿ, ಹೊರಡಿ ಬೇಗ ಅಂತ ನಾರದರನ್ನು ಅವಸರಪಡಿಸ್ತಾರೆ. ನಾರದರು ತಿರುಗಿ ಬಂದು ಗೋಪಿಕೆಯರ ಪಾದಧೂಳಿಯಿಂದ ಆಚ್ಛಾದಿತವಾದ, ಅಂದರೆ ಪಾದಧೂಳಿಯಿಂದ ತುಂಬಿದಂತಹ ಉತ್ತರೀಯವನ್ನು ಶ್ರೀಕೃಷ್ಣನಿಗೆ ಕೊಡ್ತಾರೆ.
ರುಕ್ಮಿಣಿ ಮತ್ತು ಸತ್ಯಭಾಮಿಯರು ಕೂಡ ಅಲ್ಲೇ ಇದ್ದರು. ಅವರಿಗೆ ಗೋಪಿಕೆಯರ ಈ ನಡೆ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಆಗ ಶ್ರೀಕೃಷ್ಣ, ನಿಮಗೆ ಇನ್ನೂ ಅರ್ಥ ಆಗಲಿಲ್ವೇ? ಗೋಪಿಕೆಯರು ತಮಗೆ ಒದಗಿ ಬರುವ ನರಕದ ಬಗ್ಗೆ ಒಂದಿಷ್ಟೂ ಚಿಂತೆ ಮಾಡಲಿಲ್ಲ. ಒಂದೊಮ್ಮೆ ತಮಗೆ ನರಕ ಪ್ರಾಪ್ತಿಯಾದರೆ ಅದೇ ತಮಗೆ ಪ್ರಸಾದ ಅಂತ ತಿಳಿದ್ರು. ತಾವು ಪ್ರೀತಿಸಿ ಪೂಜಿಸಿದ ದೇವರು ನೋವಿನಲ್ಲಿರುವಾಗ ಅದನ್ನು ಗುಣಪಡಿಸೋದು ಹೇಗೆ ಅನ್ನೋ ಒಂದೇ ವಿಚಾರ ಅವರ ಮನಸ್ಸಿನಲ್ಲಿತ್ತು. ಅದಕ್ಕಾಗಿ ಅವರು ಏನು ಮಾಡೋಕ್ಕೂ ಸಿದ್ಧರಿದ್ದರು. ಈಗ ಹೇಳಿ, ಶ್ರೇಷ್ಠ ಭಕ್ತಿ ಯಾರದ್ದು? ನನಗೆ ನಮಸ್ಕರಿಸಲು ಬಂದ ಯಾದವರದ್ದೋ ಅಥವಾ ವೃಂದಾವನದ ಗೋಪಿಕೆಯರದ್ದೋ ಅಂತ ಕೇಳ್ತಾನೆ. ನಾರದ, ರುಕ್ಮಿಣಿ, ಸತ್ಯಭಾಮೆಯರಿಗೆ ಶ್ರೇಷ್ಠ ಭಕ್ತಿಯ ಅರಿವಾಗುತ್ತೆ. ಆಗ ಅವರು ಗೋಪಿಕೆಯರದ್ದೇ ಶ್ರೇಷ್ಠ ಭಕ್ತಿ ಗೋವಿಂದ ಅಂತ ಮನಪೂರ್ವಕವಾಗಿ ಒಪ್ಕೊಳ್ತಾರೆ.
ಅಲ್ಲಿಗೆ ನಾರದರ್ಗಿಂತ ಗೋಪಿಯರ ಭಕ್ತಿ ಹೆಚ್ಚು ಅಂತಾಯಿತು.
ಹೌದು, ನಿಜವಾದ ಭಕ್ತನು ಭಗವಂತನಿಗಾಗುವ ಯಾವ ನೋವನ್ನೂ ಸಹಿಸಲಾರ.
ಅವನ ನೋವನ್ನು ಹೋಗಲಾಡಿಸಕ್ಕೆ ಆತ ಏನ್ ಬೇಕಾದ್ರೂ ಮಾಡಕ್ಕೆ ಸಿದ್ಧವಾಗಿರ್ತಾನೆ.
ಹೌದು ಮಕ್ಕಳೇ, ಅವರಿಗೆ ಹರಿಪಾದ ಪದ್ಮ ಒಂದೇ ಸತ್ಯವಾಗಿದ್ದು ಉಳಿದಿದ್ದೆಲ್ಲ ಮಿಥ್ಯೆಯಾಗಿತ್ತು. ಅದೆಲ್ಲ ಸರಿ, ಗೋಪಿಕೆಯರ ಕತೆ ಕೇಳಿದ್ರಲ್ಲ, ಈಗ ಆಗ ಮಾಡಿದ ಡ್ಯಾನ್ಸನ್ನು ಮತ್ತೆ ಮಾಡಿ, ನಾನು ಆರಾಮಾಗಿ ಕಣ್ತುಂಬ ನೋಡ್ತೀನಿ.
ಅದಕ್ಕೇನಂತೆ, ಮಾಡ್ತೀವಿ ನೋಡು.
ರಂಗು ರಂಗೋಲಿ ಎಲ್ಲೆಲ್ಲೂ ಓಲಿ ಆಡಿದಳೋ ರಾಧಾ, ಪ್ರೀತಿ ತಂಗಾಳಿ ಬೀಸಿ ಮೈದೂಗಿ ಕೊಳಲೂದಿದ ಕೃಷ್ಣ ರಾಧಾ ಕೃಷ್ಣ ರಾಧಾ ಕೃಷ್ಣ.
ರಾಸ್ಲೀಲೆನೇ ಕಂಡಾಗಾಯ್ತು ಮಕ್ಕಳೇ.
ಹೋ ಹೋ ಹೋ.
ನಿಜ ಮಕ್ಕಳೇ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.